ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಇರಲಿ. ಸೊ ನಾನು ಇವತ್ತು ಮಾಡ್ತಾಯಿದ್ದೀನಿ ಗೋಬಿ ಪಕೋಡೆ ಮಾಡ್ತಾಯಿದ್ದೀನಿ. ಸೂಪರ್ ಟೇಸ್ಟಿಯಾದ ಒಂದು ಗೋಬಿ ಪಕೋಡೆ ನಿಮಗೆಲ್ಲ ಇಷ್ಟ ಆಗ್ಬೋದು. ಸ್ನ್ಯಾಕ್ಸ್ಗೆ ಆಗಲಿ, ರಂಜಾನ್ಗೆ ಸ್ಪೆಷಲ್ ಆಗಲಿ. ತೋ ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನನಗೆ ಒಂದು ಗುಡ್ ನ್ಯೂಸ್ ಹೇಳಬೇಕಿತ್ತು ನಿಮಗೆ, ಸೊ ನಾನು ಹೇಳ್ತೇನೆ. ಸೊ ನೋಡಿ, ನಾನೊಂದು ನೀರನ್ನು ಬಾಯ್ಲ್ ಮಾಡಿ ಇಟ್ಟಿದ್ದೇನೆ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮತ್ತು ಹಳದಿ ಪೌಡ್ರ್ ಹಾಕಿ ಗೋಬಿಯನ್ನು ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಟಿದ್ದೇನೆ. ಸ್ವಲ್ಪ ನಾರ್ಮಲ್ ನೀರು, ಬಾಯ್ಲ್ ಮಾಡಬಾರ್ದು ನೀರನ್ನು. ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ಗೋಬಿಯನ್ನು ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಹಳದಿ ಪೌಡ್ರ್ ಹಾಕಿ ಮುಚ್ಚಿಡಿ. ನೀರು ಚಪ್ಪೆ ಆಗುವ ತನಕ ಅದರಲ್ಲೇ ಇರಲಿ ಗೋಬಿ, ಯಾಕಂದರೆ ಕ್ಲೀನ್ ಆಗುತ್ತೆ ಮತ್ತು ಸ್ವಲ್ಪ ಸ್ಮೂತ್ ಆಗುತ್ತೆ. ಆಗ ನಾವು ಹಿಟ್ಟನ್ನು ಹಾಕುವಾಗ ಇಡ್ತದೆ. ಸೊ ಆ ನೀರೆಲ್ಲ ತೆಗೆದೆ ನಾನು, ಚಪ್ಪೆ ಆದ ನಂತರ ನೀರು ತೆಗೆದು ಒಂದು ಪಾತ್ರೆಗೆ ಹಾಕಿದ್ದೇನೆ. ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ತಾ ಇದ್ದೇನೆ. ಕಡಲೆ ಹಿಟ್ಟು ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ, ಮಿಕ್ಸ್ ಆಗುವಾಗ ನಮಗೆ ಬೇಕಾಗುತ್ತೆ. ಸೊ ನಾನು ಅರ್ಧ ಕಪ್ ಹಾಕಿದ್ದೇನೆ, ಅರ್ಧ ಕಪ್ಪು ಒಂದು ಸೈಡಲ್ಲಿ ಬದಿಯಲ್ಲಿ ಇಟ್ಟಿದ್ದೇನೆ. ಅದಕ್ಕೆ ಹಾಕ್ತಾ ಇದ್ದೇನೆ ನಾನು ಅರ್ಧ ಕಪ್ ಅಷ್ಟು ಅಕ್ಕಿ ಹಿಟ್ಟು. ಸೊ ಆವಾಗ ನಮಗೇನಾಗುತ್ತೆ ಅಂದರೆ ಒಂಥರ ಕುರ್ಕುರೆ ಥರ ಆಗುತ್ತೆ, ತುಂಬ ಟೇಸ್ಟಿ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ. ಮತ್ತು ನಾನು ಹಾಕ್ತಾ ಇದ್ದೇನೆ ಕರಿಬೇಸೊಪ್ಪು, ಕರಿಬೇಸೊಪ್ಪು ಹೇಳೋದಲ್ವ, ಸೊ ಕರಿಬೇಸೊಪ್ಪು ಹಾಕ್ತಾಯಿದ್ದೇನೆ ಒಂದು ಎರಡು ಎಳೆದ ಗೆಲ್ಲು ಅಷ್ಟು. ಮತ್ತು ನಾನು ಹಾಕ್ತಾಯಿದ್ದೇನೆ ಕಾಯಿ ಮೆಣಸು, ಎರಡು ಕಾಯಿ ಮೆಣಸು ಕಟ್ ಮಾಡಿ ಹಾಕ್ತಿದ್ದೇನೆ. ಒಂದು ಅರ್ಧ ಚಮಚ ಅಷ್ಟು ಜೀರಿಗೆ ಮತ್ತು ಖಾರ ಎಷ್ಟು ಬೇಕು ಅಷ್ಟು ಮೆಣಸಿನ ಹುಡಿ ಹಾಕ್ಕೊಳ್ಳಿ. ಸೊ ಒಳ್ಳೆಯಿಂದ ಮಿಕ್ಸ್ ಮಾಡಬೇಕು. ಮತ್ತು ಸ್ವಲ್ಪ ನಾನು ಉಪ್ಪು ಹಾಕ್ತೇನೆ, ಯಾಕಂದರೆ ನಾನು ಆಲ್ರೆಡಿ ನಾನು ಅದಕ್ಕೆ ಉಪ್ಪು ಹಾಕಿದ್ದೇನೆ. ನೀವು ಲಾಸ್ಟಿಗೆ ಉಪ್ಪು ನೋಡಿಕೊಂಡು ಮತ್ತೆ ಉಪ್ಪು ಹಾಕ್ಕೊಳ್ಳಿ, ಫಸ್ಟಿಗೆ ಉಪ್ಪು ಹಾಕಬೇಡಿ. ಸೊ ನಾನು ಸ್ವಲ್ಪ ಲಿಂಬೆ ರಸ ಹಾಕ್ತಿದ್ದೇನೆ, ಒಂದು ಅರ್ಧ ಲಿಂಬೆ ರಸ ಹಾಕ್ತಾಯಿದ್ದೇನೆ. ಸೊ ಅರ್ಧ ಲಿಂಬೆ ರಸ ಹಾಕಿ ಅದನ್ನು ಒಳ್ಳೆಯಿಂದ ಮಿಕ್ಸ್ ಮಾಡಬೇಕು. ನೀರು ಹಾಕಬೇಡಿ ಫಸ್ಟ್, ಫಸ್ಟ್ ಎಲ್ಲ ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ನೀರು ಬೇಕು ಅಂತ ಅನಿಸಿದರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲ ಗೋಬಿಗೆ ಇಟ್ಕೊಳ್ಬೇಕು. ತುಂಬ ಟೇಸ್ಟಿ ಆಗುತ್ತೆ, ಒಂದು ಸತಿ ನೀವು ಟ್ರೈ ಮಾಡಿಕೊಂಡು ನೋಡಿ.
ಸಾಯಂಕಾಲ ಸ್ನ್ಯಾಕ್ಸ್ಗೆ ಒಟ್ಟಿಗೆ ಒಳ್ಳೆಯದಾಗುತ್ತೆ. ಮತ್ತು ನಾವು ಈಗ ಮನೆಯಲ್ಲಿ ದಾಲ್ ಮಾಡಿದರೆ ಒಂದು ಸೈಡ್ ಡಿಶ್ ಅಂತ ಹೇಳಿದರೆ, ಅಂದರೆ ಚಿಕನ್ ಫ್ರೈ ಬದಲು ಈ ಥರ ಮಾಡಿದ್ರೂ ಒಳ್ಳೆಯದೇ ಆಗುತ್ತೆ. ಸೊ ಆಮೇಲೆ ನೋಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು, ಅದಕ್ಕೆ ಮಿಕ್ಸ್ ಹಾಕ್ ಮಾಡ್ತಾ ಇರಬೇಕು. ಒಂದೇ ಸತಿ ನೀರು ಹಾಕಬೇಡಿ, ಮತ್ತು ನೀರಾಗ್ಬೋದು, ಯಾಕಂದರೆ ಗೋಬಿಗೆ ಎಲ್ಲ ಇಟ್ಕೊಳ್ಬೇಕು. ನೋಡಿ ಈಗ ಪರ್ಫೆಕ್ಟ್ ಆಗಿದೆ. ನಾನು ಇದು ನಾನು ಒಂದು ಐದು ನಿಮಿಷ ಇಡ್ತೇನೆ, ಜಾಸ್ತಿ ಅಲ್ಲ, ಐದು ನಿಮಿಷ ಇಟ್ಟರೆ ಸಾಕು. ನಾನು ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ ಗ್ಯಾಸಲ್ಲಿ. ನೋಡಿ ಐದು ನಿಮಿಷ ಸಾಕು, ಐದು ನಿಮಿಷ ಆಯಿತು. ನಾನೀಗ ಒಂದೊಂದು ತೆಗೆದು ನಾನು ಎಣ್ಣೆಗೆ ಹಾಕ್ತಾ ಇದ್ದೇನೆ. ನೋಡಿ ಈ ಥರ ಒಂದೊಂದು ಸಪ್ರೇಟ್ ಸಪ್ರೇಟಾಗಿ ತೆಗೆದು ಎಣ್ಣೆಗೆ ಹಾಕಿದರೆ ಆಯಿತು. ನನ್ನ ಗುಡ್ ನ್ಯೂಸ್ ಏನಂತ ಹೇಳಿದರೆ, ನನಗೆ ಉಂಟಲ್ಲ ಮನೆ ಸಿಕ್ಕಿತು, ಅಂದರೆ ರೆಂಟಿಗೆ. ಸೊ ನಾನು ಒಂದು ಒಳ್ಳೆಯಿಂದ ರೆಂಟ್ ರೂಮ್ ಸಿಗಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಸೊ ನನಗೆ ಸಿಕ್ಕಿತು ಅಲ್ಹಮ್ದುಲಿಲ್ಲ ನಿಮ್ಮ ಪ್ರೇಯಿಂದ. ತುಂಬ ಜನ ಪ್ರೇ ಮಾಡಿದೆ ನನಗೆ ಒಳ್ಳೆ ಮನೆ ಸಿಗಲಿ ಅಂತ. ಸೊ ಒಳ್ಳೆಯೇ ಮನೆ ಸಿಕ್ಕಿದೆ. ಸೊ ನಾನು ಹತ್ತು ತಾರೀಕಿಗೆ, ಏಳು ಎಂಟು ತಾರೀಕಿಗೆ ರೂಮ್ ಖಾಲಿ ಮಾಡ್ತಾ ಇದ್ದೇನೆ. ನಾನು ನಿಮಗೆ ಮನೆ ತೋರಿಸ್ತೇನೆ ಅಲ್ಲಿಗೆ ಹೋಗಿ ನಂತರ. ಈಗೆಲ್ಲ ರಂಜಾನೆಲ್ಲ ಆದ ಮೇಲೆ ಮತ್ತು ನನ್ನ ಮಕ್ಕಳಿಗೆ ಎಕ್ಸಾಮು, ಅದಕ್ಕೂ ಎಲ್ಲರೂ ಪ್ರೇ ಮಾಡಿ. ಟೆಂತಲ್ಲಿದ್ದಾರೆ ಇಬ್ಬರು ಟ್ವಿನ್ಸು ಮಕ್ಕಳು, ಪಾಸಾಗಲಿ ಅಂತ ಅವ್ರಿಗೋಸ್ಕರ ಎಲ್ಲರೂ ಪ್ರೇ ಮಾಡಿ. ನಿಮ್ಮ ಪ್ರೇ ಸದಾ ನನ್ನ ಮಕ್ಕಳಿಗೊಟ್ಟಿಗೆ ಇರಲಿ. ಸೊ ನೋಡಿ ಈ ಥರ ಎಲ್ಲ ಉಲ್ಟಾ ಮಾಡಿದರೆ ಒಂದು ಸೈಡ್ ಬೆಂದ ನಂತರ ಮತ್ತೊಂದು ಸೈಡ್ ಉಲ್ಟಾ ಮಾಡಿದರೆ ಆಯಿತು. ನನಗೆ ತುಂಬ ಜನ ನನಗೆ ಹೇಳಿದ್ದಾರೆ ನಿಮಗೆ ಒಳ್ಳೆಯ ಮನೆ ಸಿಗುತ್ತೆ, ಮನೆ ಸಿಗುತ್ತೆ ಅಂತ. ಸೊ ಸಿಕ್ಕಿತು ಮನೆ ನಿಮ್ಮ ಪ್ರೇಯಿಂದ. ಸೊ ನಾನು ಮನೆ ತೋರಿಸ್ತೇನೆ. ಏಳು ಎಂಟು ತಾರೀಕಿಗೆ ನಾನು ಮನೆ ಹೋಗಿ ನಿಮಗೆ ತೋರಿಸ್ತೀನಿ. ಅದರಲ್ಲಿ ಇದ್ದಾರೆ ಅವರು, ಏಳು ಎಂಟು ತಾರೀಕಿಗೆ ಖಾಲಿ ಮಾಡ್ತಾರೆ. ಆಮೇಲೆ ನಾನು ನಿಮಗೆ ಆ ಮನೆ ಹೋಗಿ ತೋರಿಸ್ತೇನೆ. ಸೊ ಈ ಥರ ಮಾಡಿದರೆ ಆಯಿತು. ತುಂಬ ಟೇಸ್ಟಿ ಆಗುತ್ತೆ, ಒಂದು ಸತಿ ಟ್ರೈ ಮಾಡ್ಕೊಳ್ಳಿ. ಅದರ ಮೇಲೆ ನಾನು ಸ್ವಲ್ಪ ಬೇಸೊಪ್ಪು ಹಾಕ್ತಾ ಇದ್ದೇನೆ. ಉಲ್ಟಾ ಮಾಡಿದ ನಂತರ ಅದು ಗ್ಯಾಸನ್ನು ಫಸ್ಟಿಗೆ ಹಾಕುವಾಗ ಗ್ಯಾಸ್ ಒಳ್ಳೆ ಬೇ ಎಣ್ಣೆ ಬಿಸಿ ಆಗಬೇಕು. ಆಮೇಲೆ ಗ್ಯಾಸನ್ನು ಸ್ಲೋ ಅಲ್ಲಿ ಇಡಿರಿ, ಫಾಸ್ಟ್ ಮಾಡಬೇಡಿರಿ. ಮತ್ತು ತೆಗೆಯುವಾಗ ಗ್ಯಾಸ್ ಫಾಸ್ಟ್ ಮಾಡಿದರೆ ಆಯಿತು. ಆವಾಗ ನಿಮಗೆ ಕ್ರಿಪ್ಸ್ ಹ್ಞೂ ಆವಾಗ ನಿಮಗೆ ಒಳ್ಳೆ ಟೇಸ್ಟಾಗಿ ಖಡಕ್ಕಾಗಿ ರೋಸ್ಟಾಗಿ ಬರುತ್ತೆ. ಹ್ಞೂ ನನ್ನ ಬದಿಯಲ್ಲಿ ನನ್ನ ಮಗು ಇದ್ದಾನೆ.
ನೋಡಿ, ಆ ಥರ ಬಂದಿದ್ದು ನೋಡಿ, ತುಂಬ ಟೇಸ್ಟಿ ಆಗುತ್ತೆ. ಒಂದು ಸೈಜ್ ನೋಡಿ, ಈ ಥರ ಎಲ್ಲ ಮಾಡಿದರೆ ಆಯಿತು. ಈಗ ನಾನೀಗ ಅದನ್ನು ತೆಗೆದು ಬಾಳೆ ಎಲೆಯ ಮೇಲೆ ಹಾಕ್ತಾ ಇದ್ದೇನೆ. ಬಿಸಿ ಬಿಸಿ ಇರುವಾಗನೇ ತಿನ್ನಲಿ, ಚಪ್ಪೆ ಆಗುವಾಗ ತಿನ್ನಬೇಡಿ, ಬಿಸಿ ಬಿಸಿ ಇರುವಾಗನೇ ತಿನ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.